ಅಣ್ಣ, ಬಾರಣ್ಣ ಕಾಫಿ ಕುಡಿಯುವಂತೆ. ಇದೇನಣ್ಣ ಪೇಪರ್ನ ಇಷ್ಟು ದಿಟ್ಟಿಸಿ ನೋಡ್ತಾ ಇದೆಯಾ, ಯಾಕಣ್ಣ?
ಸುವರ್ಣ, ವರದಕ್ಷಿಣೆ ತಾರದಿದ್ದಕ್ಕೆ ಸೊಸೆಗೆ ಸೀಮೆಎಣ್ಣೆ ಉಗ್ಗಿ ಸುಟ್ಟು ಬಿಟ್ಟಿದ್ದಾರಂತೆ ಪಾಪಿಗಳು. ಹಣಕ್ಕಾಗಿ ಈ ಮಾನವ ತನ್ನ ತಾಯಿ ತಂಗಿಯರ ತಲೆಯನ್ನು ಹಿಡಿಯಲು ಹೇಸುವುದಿಲ್ಲ ನೋಡಮ್ಮ.
ಹೋಗಲಿ ಬಿಡಣ್ಣ, ಜನರ ಗೊಡವೆ ನಮಗೇಕೆ ಬೇಕು?
ನೋಡಮ್ಮ ಸುವರ್ಣ, ನಾಳೆ ನಿನ್ನನ್ನು ಮಾಡಿಕೊಟ್ಟ ನಂತರ ನಿನ್ನ ಬಗ್ಗೆ ಆದರೂ ನಾವು ವಿಚಾರಿಸಬಾರ್ದೇನಮ್ಮ?
ಯಾಕಣ್ಣ ಆಗ್ಲಿಲ್ಲ, ಬರೀ ನನ್ನ ಮದುವೆ ಚಿಂತೆನೆ ಮಾಡ್ತೀಯಲ್ಲಣ್ಣ. ನೋಡಣ್ಣ, ಆ ಕಾಲ ಕೂಡಿ ಬರುವರೆಗೂ ವೀರರಾಣಿ ಅಕ್ಕ ಮಹಾದೇವಂತೆ ನಾನಿರುತ್ತೇನಣ್ಣ.
ನೋಡಮ್ಮ, ನೀನು ಅಕ್ಕ ಮಹಾದೇವಿಯಂತೆ ಬಹಳ ಬಯಸಿದರು ಕೌಶಿಕನಂತ ಕಾಮುಕರಿಗೇನು ಕಡಿಮೆ ಇಲ್ಲಮ್ಮ ಈ ಹಾಳಾದ ಸಮಾಜದಲ್ಲಿ. ಅದಕ್ಕಾಗಿ ಅಂತ ಅಕ್ಕ ಮಹಾದೇವಿಗೆನೆ ಸೂಳೆ ಅನ್ನದ ಬಿಡದ ಈ ಸಮಾಜ ನಿನ್ನಂಥವಳಿಗೆ ಬಿಟ್ಟಿತೇನಮ್ಮ, ಬಿಟ್ಟಿತೇನು?
ಆದರೂ ಹಿರಿಯರ ಮಾತಿಗೆ ಮನ್ನಣೆ ಕೊಟ್ಟು ವೀರರಾಗಿನಿ ಅಕ್ಕ ಮಹಾದೇವಿ ಕೌಶಿಕರಾಜನನ್ನು ಮದುವೆಯಾದಳು. ಆದರೆ ಸಂಸಾರ ಸುಗಮವಾಗಿ ಆಯ್ತೇನಣ್ಣ? ಇಲ್ಲ. ಕೊನೆಗೂ ಬಸವೇಶ್ವರ ಅನುಭವ ಮಂಟಪದಲ್ಲಿ ಐಕ್ಯಳಾದಳು ಅವಳು. ಇನ್ನು ಸತ್ಯವನನ ಹೆಂಡತಿ ಸತಿ ಸಾವಿತ್ರಿ ಕೂಡ ಮದುವೆಯಾದ ಒಂದನೇ ದಿವಸವೇ ತನ್ನ ಗಂಡನನ್ನು ಕಳೆದುಕೊಂಡು ವಿಧವೆಯಾದಳು. ವಿಧವೆಯಾಗಿ ಬಾಳೋದು ನನ್ನ ಹಣೆ ಬರೆದಿರುವಾಗ ಯಾರೇನೋ ಮಾಡುವುದನ್ನ?
ಹುಚ್ಚಮ್ಮ, ಸತಿ ಸಾವಿತ್ರಿ ಸತ್ತಿರುವ ಗಂಡನ ಪ್ರಾಣವನ್ನು ಮರಳಿ ಪಡೆದು ಈ ಭಾರತಾಂಬೆಯ ಭೂಪಟಲದಲ್ಲಿ 5 ಅಕ್ಷರಗಳನ್ನು ಅಚ್ಚಳಿಯದೆ ಉಳಿಸಿ ಹೋಗಿದ್ದಾಳೆ. ಅವಳಂತೆ ನೀನಾಗದಿದ್ದರು ಈ ಜಗದ ಜನರಲ್ಲಿ ನೀನೊಬ್ಬಳು ಮುತ್ತೈದೆಯಾಗಿ ಈ ಮನೆ ಬೆಳಗುವ ಜ್ಯೋತಿಯಾಗಬೇಕು, ಆ ಜ್ಯೋತಿಯಾಗಬೇಕು.
ಅಣ್ಣ, ಆ ಕಾಲವಾದರೂ ಕೂಡ್ಲಿ ಬನ್ನಿ, ಅಲ್ಲಿವರೆಗೂ ನಾವು ಕಾಯೋಣ. ಸೋಮಣ್ಣ ಬರೋ ಹೊತ್ತಾಯ್ತು, ನಾನು ಅಡಿಗೆ ಹೋಗಿ ರೆಡಿ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರ್ತೇನಣ್ಣ.
ಆಯ್ತು ಹೋಗಮ್ಮ. ಹೇ ದೇವಾ ಬಸವೇಶ್ವರ, ನನ್ನ ತಂಗಿ ವಿಧವೆ, ಅವಳಿಗೆ ನಾನು ಮರುಮದುವೆಯನ್ನು ಮಾಡಲೇಬೇಕು. ಅವಳಿಗೊಬ್ಬ ಒಳ್ಳೆಯ ವರ ಸಿಗಲೇಬೇಕು. ನನ್ನ ತಮ್ಮನಿಗೆ ಒಂದು ದೊಡ್ಡ ನೌಕರಿ ಸಿಗಬೇಕು. ಆ ರೀತಿ ದಯಪಾಲಿಸಪ್ಪ ತಂದೆ, ಆ ರೀತಿ ದಯಪಾಲಿಸು, ದಯಪಾಲಿಸು.
ಏನಣ್ಣ,
ದೇವರ ಹತ್ರ ಏನೋ ಬೇಡಿಕೊಳ್ತಾ ಇದೆಯಲ್ಲ?
ಬೇಗ ಈ ಮನೆಗೆ ಅತ್ತಿಗೆ ಬರಲಿ ಅಂತ ತಾನೆ?
ಲೋ ಲೋ ಮುಟ್ಟಾಳ, ನನ್ನ ಮದುವೆ ಅಲ್ಲೋ. ತಂಗಿಗೆ ಒಬ್ಬ ಒಳ್ಳೆಯ ವರ ಸಿಗಲಿ, ನಿನಗೆ ಒಂದು ಒಳ್ಳೆಯ ನೌಕರಿ ಸಿಗಲಿ ಅಂತ ಬಸವೇಶ್ವರನಲ್ಲಿ ಬೇಡಿಕೊಳ್ಳುತ್ತಿದ್ದೆ.
ಹಾನ,
ಈ ದಿನ ಬರುವಾಗ ದಾರಿಯಲ್ಲಿ ಅನಂತಪ್ಪನವರ ಮಗ ನಾಗರಾಜ ಸಿಕ್ಕಿದ್ದ.
ಹೌದಾ?
ತಂಗಿಯ ಲಗ್ನದ ವಿಷಯವಾಗಿ ತಾವು ಒಪ್ಪುವುದಾದರೆ ಅವನೇ ಮದುವೆ ಮಾಡಿಕೊಳ್ಳುತ್ತೇನೆಂದು ಹೇಳಿದ್ದಾನಣ್ಣ.
ನೋಡು ಸೋಮಶೇಖರ, ಮೊದಲೇ ಜನರೆಲ್ಲ ನಾಗರಾಜನ ನಡವಳಿಕೆ ಸರಿ ಇಲ್ಲ ಅಂತ ಮಾತನಾಡುತ್ತಿದ್ದಾರೆ. ಅದಕ್ಕಾಗಿ ಅಲ್ಲವೇ ನಮ್ಮ ತಂಗಿಯನ್ನು ಬೇರೆ ಮನೆಗೆ ದಾರಿ ಎಳೆದು ಕೊಟ್ಟಿದ್ದು. ಮತ್ತೆ ತಿರುಗಿ ಅವನಿಗೆ ಕೊಟ್ಟರೆ ಅವಳ ಬಾಳು ಬಂಗಾರು ಆಗುವುದೆಂಬ ನಂಬಿಕೆ ನನಗಿಲ್ಲ ಸೋಮಶೇಖರ, ನನಗಿಲ್ಲ.
ನೋಡೋಣ, ಅವನು ಮೊದಲಿನಂತಿಲ್ಲ, ಈಗ ತುಂಬ ಸುಧಾರಿಸಿದ್ದಾನೆ. ಊರೆಂದ ಮೇಲೆ ನಮಗೆ ಆಗುವವರು ಇರುತ್ತಾರೆ, ಆಗದವರು ಇರುತ್ತಾರೆ. ನಾವೆಲ್ಲ ಅದಕ್ಕೆ ತಲೆ ಕೆಡಿಸಿಕೊಡಬಾರ್ದನ್ನ.
ನೋಡಪ್ಪ, ಮೊದಲು ತಂಗಿಯ ಮದುವೆ ಮಾಡು, ನಂತರ ನನ್ನ ಮದುವೆ.
ನೋಡೋಣ, ಅವರು ಕಣ್ಣ ನೋಡಲು ನಾಳೆ ಬರುವುದಾಗಿ ತಿಳಿಸಿದ್ದಾರೆ ಮತ್ತು ತಾವು ಒಪ್ಪುವುದಾದರೆ ಇದೇ ವಾರದಲ್ಲಿ ಮದುವೆ ಎಂದು ಹೇಳಿದ್ದಾರೆ. ನಾನು ಪೇಟೆಗೆ ಹೋಗಿ ಎಲ್ಲ ಸಾಮಾನು ಸರಂಜಾಮುಗಳನ್ನು ತೆಗೆದುಕೊಂಡು ಬರ್ತೇನಣ್ಣ. ತಂಗಿ ಬಂದ ಮೇಲೆ ಅವಳೊಟ್ಟಿಗೆ ಮಾತಾಡಿ ಈ ವಿಷಯ ಬಗ್ಗೆ ತಿಳಿಸಣ್ಣ ನೀನು.
ಆಯ್ತಪ್ಪ, ಆಯ್ತು. ತಂಗಿ ಬಂದೇ ಬಿಟ್ಲು ನೋಡು.
ಅಣ್ಣ, ಒಳಗಡೆ ಅಡಿಗೆ ರೆಡಿಯಾಗಿದೆ, ಊಟ ಮಾಡಿ ಹೋಗೋಣ. ನಾನು ನಂದಿ ಬಂಡಿ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರುತ್ತೇನೆ.
ಹಿಂದೇಕಮ್ಮ ದೇವಸ್ಥಾನದ ಪೂಜೆ, ನಿನಗೆ ಬೇಗ ವರ ಸಿಗಲಿ ಅಂತ.
ಹಾಗೇನಿಲ್ಲಣ್ಣ, ಇವತ್ತು ಅಕ್ಷಯ ದಿನದ ಚೈತ್ರ ಮಾಸ, ಅಂದರೆ ಚೈತ್ರದ ಶುದ್ಧ ದಿನ, 12ನೇ ಶತಮಾನದ ಭಕ್ತಿ ಭಂಡಾರಿ ಬಸವೇಶ್ವರ ಜಯಂತಿ ಅಣ್ಣ. ಅದಕ್ಕೆ ನಂದಿ ಬಂಡಿ ದೇವಸ್ಥಾನಕ್ಕೆ ಹೋಗಿ ಬರುತ್ತೇನಣ್ಣ.
ಮಳೆ
ನೋಡಮ್ಮ, ಮಳೆ ಗಾಳಿಯ ಸಮಯ, ಒಬ್ಬಳೇ ಹೊರಟಿರು, ಬೇಗನೆ ಬಂದು ಬಿಡಮ್ಮ.
ಸರಿ ಅಣ್ಣ, ಹೋಗಿ ಬೇಗನೆ ಬಂದು ಬಿಡುತ್ತೇನೆ.
ಆಯ್ತು.
ಹೌದು.
ಹೋಗ್ಬಿಡೋಣ್ರಲ್ಲ.
ನೀನು ಅರ್ಜಿ ಹಾಕುತ್ತೇನೆ ಎಂದು ಹೇಳಿದ್ದೆ ಅಲ್ಲಪ್ಪ?
ಹಾಂ ಅಣ್ಣ, ಅದೇ ವಿಷಯದ ಬಗ್ಗೆ ನಿನಗೆ ಮೊದಲು ತಿಳಿಸಿದೆ ನನ್ನ. ಸರ್ಕಾರದವರು ನನಗೆ ಕಾಲ್ ಫ್ರಾಮ್ ಮಾಡಿದ್ದಾರೆ. ನಾನು ಅರ್ಜಿ ಹಾಕಿ ಬರುತ್ತೇನೆ. ಬರುವಾಗ ಪೇಟೆಯಿಂದ ಮನೆಗೆ ಬೇಕಾದ ಸಾಮಾನುಗಳನ್ನು ತೆಗೆದುಕೊಂಡು ಬರುತ್ತೇನಣ್ಣ.
ಆಯಿತು, ಹೋಗಿ ಬಾರಪ್ಪ, ಬೇಗನೆ ಬಾ.
ಸರಿ ಅಣ್ಣ.
ಇಂದು ಬಸವ ಜಯಂತಿ. ಬಸವೇಶ್ವರನ ಪೂಜೆಗೆಂದು ಬಣ್ಣ ಬಣ್ಣದ ಸೀರೆ ಉಟ್ಟ ಬಸವಿ ರೂಪದ ಹೆಣ್ಣುಗಳು ಒಂದೊಂದಾಗಿ ಬರುತ್ತವೆ. ನಾನಿಲ್ಲೇ ಗಿಡದ ಮರೆಯಲ್ಲಿ ಅಡಗಿ ಕುಳಿತು ಸಿಕ್ಕ ಸಿಕ್ಕ ಹೆಣ್ಣನ್ನು ಕಾಮ ತೃಪ್ತಿಯಾಗುವವರಿಗೆ ಕಾಮಿಸಿ ಕೈ ಬಿಡುವುದೇ ನನ್ನ ಕೆಲಸ. ದಯಾನಂದನ ತಮ್ಮ ಸೋಮು ಇದುವರೆಗೂ ತನ್ನ ತಂಗಿ ವಿಷಯ ತಿಳಿಸಲೇ ಇಲ್ಲ. ಇಂದವಳು ಪೂಜೆಗೆಂದು ಬರುತ್ತಾಳೆ. ಮೊದಲು ಸಾಮೋಪಾಯದಿಂದ ಒಲಿಸಲಿಕ್ಕೆ ಪ್ರಯತ್ನಿಸುತ್ತೇನೆ. ಒಪ್ಪದಿದ್ದರೆ ಬಲಾತ್ಕಾರದಿಂದಾದರೂ ನನ್ನ ಆಸೆ ಈಡೇರಿಸಿಕೊಳ್ಳುತ್ತೇನೆ. ದಯಾನಂದ್, ನನಗೆ ಕಳ್ಳ ಕದಿಮನೆಂದು ಅಳಿಸಿ ನಿನ್ನ ತಂಗಿಯನ್ನು ಬೇರೆಯವರ ಮನೆಗೆ ದಾರಿ ಎರೆದು ಕೊಟ್ಟಿದ್ದೀಯಲ್ಲ, ಈಗ ತೋರಿಸುತ್ತೇನೆ ಈ ಕಾಮುಕನ ಕೈ ಚಳಕ. ಆಗ ತಿಳಿಯುವುದು ನಿನ್ನ ಬಿಂಕ. ಕೊನೆಗೆ ತೀರ್ಪು ಬೇಡಿ ತೀರು ತಿರುಗಿ ಹೊಡೆಯಬೇಕು ಶಂಖ. ನೀನು ನನಗೆ ಕಳ್ಳ ಕದಿಮನೆಂದು ಅಳಿಸಿ ನಿನ್ನ ತಂಗಿಯನ್ನು ಬೇರೆಯವರ ಮನೆಗೆ ದಾರಿ ಎರೆದು ಕೊಟ್ಟಿದ್ದೀಯಲ್ಲ, ಈಗ ನಾನು ಅಗರ್ಭ ಶ್ರೀಮಂತ, ಬೆಂಗಳೂರು ಬ್ಯಾಂಕಿನ ಲಕ್ಷ್ಮಿ.
ನನ್ನ ಕೈವಶದಲ್ಲಿದ್ದಾಳೆ. ಬೇಕೆಂದಾಗ ಬೇಡಿದಷ್ಟು ಹಣ ಕೊಟ್ಟರೆ ಮಾಡಿಕೊಂಡ ಹೆಣ್ಣರನ್ನೇ ಮರುಳು ಕಳಿಸುವ ಇಂದಿನ ಕಾಲದಲ್ಲಿ ಆ ನಿನ್ನ ತಂಗಿ ಯಾವ ಗಿಡದ ತಪ್ಪಲ್ವಾ? ಇಂದು ನಿನ್ನ ತಂಗಿ ನನ್ನ ಬಲಾತ್ಕಾರಕ್ಕೆ ಒಪ್ಪಿದರೆ ನಾಳೆ ನಿನ್ನ ಮನೆಗೆ ಕನ್ಯಾರ್ಥಿಯಾಗಿ ಬರುವೆ. ಮುಂದೆ ಗಾಡ್ is great.
ಕನ್ನಡ ನಾಡ ಹುಟ್ಟಬೇಕು, ಹುಟ್ಟಿದರೆ ಕನ್ನಡವನ್ನ ಮೆಟ್ಟಬೇಕು. ಬದುಕಿದು ಜೊತೆ ಕಾವಳಿ, ಇದು ವಿಧಿಯೋಡಿಸುವ ಬಳ್ಳಿ. ಬದುಕಿದು ಜೊತೆ ಕಾವಳಿ, ಇದು ಅಲೆದಾಡಿಸುವ ಬಳ್ಳಿ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಹುಟ್ಟಿದರೆ ಕನ್ನಡವನ್ನ ಮೆಟ್ಟಬೇಕು. ಬದುಕು ಕಸಿಲಿ ಸ್ನಾನ ಮಾಡು, ಕಸೀರ ಸುತ್ತಿ ನೋಡು, ಜಗದ ಕುಂಡಿ ಮಣಿಯ ನಾನಿಂದು ಹೋಗಿ ಹಾಡು. ಅಜಂತ ಎಲ್ಲರ ಬಾಳಲ್ಲಿ ಒಮ್ಮೆ ನೋಡು, ಬಯಲಾಗಿ ಹೊಳೆಯ ನಾನ ತೂಕ ಮಾಡು, ಬರೆಯೋಕೆ ಕೊಡು ಭಾಷೆ, ಆಡೋಕೆ ಮುಂದೆ ಭಾಷೆ ಕನ್ನಡ, ಕನ್ನಡ, ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಹುಟ್ಟಿದರೆ ಕನ್ನಡವನ್ನ ಮೆಟ್ಟಬೇಕು. ಬದುಕಿದು ಜೊತೆ ಕಾವಳಿ, ಇದು ವಿಧಿಯೋಡಿಸುವ ಬಳ್ಳಿ. ಬದುಕಿದು ಜೊತೆ ಕಾವಳಿ, ವಿಧಿಯಲೆದಾಡಿಸುವ ಬಳ್ಳಿ. ಬದುಕಿದು ಜೊತೆ ಕಾವಳಿ, ಇದು ವಿಧಿಯೋಡಿಸುವ ಬಳ್ಳಿ. ಬದುಕಿದು ಜೊತೆ ಕಾವಳಿ, ವಿಧಿಯಲೆದಾಡಿಸುವ ಬಳ್ಳಿ. ಆ.